Welcome to Maya Jagattu Kannada YouTube ಚಾನಲ್ಗೆ. ಹೊಸದಾಗಿ ಬಂದಿರುವಂಥ ಸೀರೆ ಕಲೆಕ್ಷನು ನಿಮ್ಗೆ ಏನಾದರೂ ಇಷ್ಟ ಆಯಿತು, ಯಾವ ಸೀರೆ ಇಷ್ಟ ಆಯಿತು ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಮೇಲ್ಗಡೆ ಕಾಣುವಂಥ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಇನ್ನು ಇವೆಲ್ಲ ಸೀರೆಗಳು ನಿಮಗೆ ಸೆಮಿ ಮೈಸೂರು ಸಿಲ್ಕು ಕ್ರೇಪಲ್ಲಿ ಬರುತ್ತೆ. ಅದರ ಬೆಲೆಯನ್ನು ನಾನು ಕೆಳಗಡೆ ಸೀರೆ ಕೆಳಗಡೆನೇ ಹಾಕಿರ್ತೀನಿ. ಇನ್ನು ಇದೆಲ್ಲ ನಿಮಗೆ ಸಾಫ್ಟ್ ಸಿಲ್ಕಲ್ಲಿ ಟಸರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ತುಂಬ ಕಲರ್ಸಲ್ಲಿ ಬಂದಿದೆ. ನೋಡಿ, ಇಷ್ಟು ಒಂದು ಕಲರ್ಸ್ ಇದೆ. ಜೊತೆಗೆ ಅದರಲ್ಲಿ ಪಲ್ಲು ತುಂಬ ರಿಚಾಗಿ ಬರುತ್ತೆ, ಬ್ಲೌಸ್ ಪೀಸ್ ಕೂಡ ಅದರಲ್ಲೇ ಬಂದಿರುತ್ತೆ. ಅದರಲ್ಲಿ ಇಷ್ಟು ಕಲರ್ಸಲ್ಲಿ ನಿಮಗೆ. ನೆಕ್ಸ್ಟು ಇದೆಲ್ಲ ನಿಮಗೆ ಕಾಟನಲ್ಲಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಇದರಲ್ಲೂ ಕೂಡ ಅಷ್ಟೇ ಇನ್ನೂ ಸಾಕಷ್ಟು ಕಲರ್ಸ್ ಇದೆ. ತುಂಬ ರಿಚ್ ಆಗಿರುವಂಥ ಪಲ್ಲು ಬರುತ್ತೆ, ಅದರಲ್ಲೇ ಬ್ಲೌಸ್ ಪೀಸ್ ಅನ್ನೋವಂಥದ್ದು ಕೂಡ ಬರುತ್ತೆ. ಇನ್ನು ನೆಕ್ಸ್ಟು ಇದೆಲ್ಲ ನಿಮಗೆ ವಿಸ್ಕೋ ಸಿಲ್ಕಲ್ಲಿ ಸಾಫ್ಟ್ ಸ್ಯಾರೀಸ್ ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಬ್ಲೌಸ್ ಪೀಸ್ ಕೂಡ ಬರುತ್ತೆ. ನೋಡಿ, ಇಷ್ಟು ಕಲರ್ಸಲ್ಲಿ ಸಿಗುತ್ತೆ. ನೆಕ್ಸ್ಟು ಇದೆಲ್ಲ ನಿಮಗೆ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ತುಂಬ ಒಂದು ರಿಚ್ ಆಗಿರುವಂಥ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ತುಂಬ ರಿಚ್ ಆಗಿರುವಂಥ ಪಲ್ಲು ಬರುತ್ತೆ, ಅದರಲ್ಲೇ ಬ್ಲೌಸ್ ಪೀಸ್ ಅನ್ನೋವಂಥದ್ದು ಕೂಡ ಬರುತ್ತೆ. ನೋಡಿ, ಪಲ್ಲು ಯಾವ ರೀತಿಯಾಗಿರುತ್ತೋ ಅದೇ ಒಂದು ಕಲರಲ್ಲಿ ನಿಮಗೆ ಬ್ಲೌಸ್ ಪೀಸ್ ಅನ್ನೋವಂಥದ್ದು ಕೂಡ ಬರುತ್ತೆ. ಇನ್ನು ನೆಕ್ಸ್ಟು ಇದೆಲ್ಲ ನಿಮಗೆ ಸಾಫ್ಟ್ ಕಾಟನ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ, ಜೊತೆಗೆ ತುಂಬ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಆ ವೈಟ್ ಸೀರೆಗೇ ಕಲರ್ಸ್ ಕಲರ್ಸಲ್ಲಿ ತುಂಬ ಫ್ಲವರ್ ಅನ್ನೋಂಥದ್ದು ಬರುತ್ತೆ. ಇದರಲ್ಲಿ ಸಾಕಷ್ಟು ಡಿಸೈನಲ್ಲಿ ಕೂಡ ಸಿಗುತ್ತೆ. ಇನ್ನು ನೆಕ್ಸ್ಟು ಇದೆಲ್ಲ ನಿಮಗೆ ಕಾಟನಲ್ಲಿ ಬರುವಂಥ ಡೋಲಾ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ತುಂಬ ಸಾಫ್ಟ್ ಆಗಿರುತ್ತೆ, ಒಂದು ಒಳ್ಳೆ ಬೆಲೆ ಕೂಡ ಸಿಗ್ತಾ ಇದೆ. ನಿಮಗೆ ಯಾವ ಸೀರೆ ಇಷ್ಟ ಆಗುತ್ತೋ ಅದ್ರ ಸ್ಕ್ರೀನ್ಶಾಟ್ ತೊಗೊಂಡು ಮೇಲ್ಗಡೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಕೊಳ್ಬೋದು. ಜೊತೆಗೆ ಬೆಲೆ ಕೂಡ ತುಂಬಾ ಕಡಿಮೆ ಇದೆ. Thank you.